ಬೈತಾರೆ ಅಂತ ಹೇಳಿ ನಾನು ಕೆಲಸ ಮಾಡೋಣ ಅಂತ ಒಳಗಡೆ ಬಂದೆ. ನಮ್ಮ ಮನೆ ಸ್ಥಿತಿ ನೋಡಿ ನನ್ನ ಅಜ್ಜಿ ಒಂದೇ ಆಫೀಸ್ ಯಾಕಾದ್ರೂ ರಜೆ ಕೊಟ್ಟು ಅಂತ. ಇದೆಲ್ಲ ಮಾಡಬೇಕು. ಸೊ ದುಡ್ಡು ಮಾಡೋಣ ಅಂತ ಬಂದೆ, ತೊಟ್ಟಿಲು ಬಿದ್ದೋಗ್ಬಿಡದ. ಇವತ್ತೇ ಬಿಡಿಸಿದ್ಯಾ ಅಂತ ಅಜ್ಜಿ ಫುಲ್ ಅದಕ್ಕೂ ರೌಂಡ್ ತಗೊಂತಾರೆ ಅಂತ ಹೇಳಿ ಒಳಗಡೆ ಬಂದೆ. ರೂಮ್ ಒಳಗಡೆ ಈ ನಮ್ಮ ಸ್ಥಿತಿ ಕಾರಣ ಇವರಿಬ್ರೆ. ನಮಗೆಲ್ಲ ವರ್ಕ್ ಕೊಟ್ಟು ಇವ್ರು ಫುಲ್ ಸ್ಲೀಪಿಂಗ್. ಅಜ್ಜಿ ಮಾತಾಡ್ಸೋಣ ಬಂದ್ರೆ ಅಜ್ಜಿ ಬೈಯೋದ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಗೋವಿಂದಪ್ಪ, ಯಾವ್ದೋ ಒಂದು ದಿಕ್ಕಿಲ್ಲದೆ ಎಣ ಹೊರಗೆ ಹೋಯ್ತು, ಅದು ಸಹಿತ ನಾವೆಲ್ಲ ಒತ್ಬಿಟ್ಟಿದ್ದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕಾಗಿ ಪೂರ್ಣ ಆಗ್ಬಿಟ್ಟೈತೆ ಕಣೆ.
ಸೊ ನಮ್ಮ ಮಗಳು ಮಾತಾಡ್ಸೋಣ ಅಂತ ಬಂದ್ರೆ ನಮ್ಮ ಮಗಳು ಮುಲ್ಕೊಂಡಿದ್ಲು. ಎಷ್ಟೇ ಖುಷಿ ಹೊಡೆದು ಮಾತಾಡ್ತಿಲ್ಲ. ಸೊ ಸೈಡ್ ಬಂದು ಬರ್ತಿಲ್ಲ. ಅವ್ಳ ಪಾಡಿಗೆ ಆಟ ಆಡಲಿ ಅಂತ ಹೇಳಿ ನನ್ನ ಕೆಲಸ ನೋಡೋಣ ಬಾಬಾ ಚಾಕ್ಲೇಟ್ ಇಟ್ಕೊಂಡು. ಸೊ ಚೆನ್ನಾಗಿ ಬರೀತಾರೆ ಅಂತ ನೋಡಿದ್ರೆ ಚಾಕ್ಲೇಟ್ ಬರೆಯಕ್ಕೆ ಬರ್ತಿಲ್ಲ. ಸೊ ಈ ಜನರೇಷನ್ ಚಾಕ್ಲೇಟ್ ಅಂದ್ರೆ ಗೊತ್ತಿಲ್ಲ, ಬಟ್ ಅದು ನಮ್ಮ ಮೇಲೆ ಪ್ರೌಡ್ ಫೀಲ್ ಆಯ್ತು. ಯಾಕಂದ್ರೆ ಚಾಕ್ಲೇಟ್ ಬರೆಯಕ್ಕೆ ಬರ್ತಿಲ್ಲ, ಆದ್ರೂ ಪ್ರೌಡ್ ಫೀಲ್ ಆಯ್ತು.
ಈ ಫಿಗರ್ ಎಲ್ಲೋ ನೋಡಿಲ್ಲ.
ಲೈಫ್ ಆದ್ರೂ ನಮ್ಮ ಬೇಡ ಅಂತ ನಾವೇ ನಮಗೆ ನಮ್ಮ ಹಾಕೊಂಡು ನಾನು ನಮ್ಮ ಪೋಸ್ಟ್ ಕೊಟ್ಟು. ಸೊ ಅಷ್ಟೇ ನಮ್ಮ ಫ್ಯಾಮಿಲಿ ಬಂದೆ.
Hi, good morning. ನಾನು ನಿಮ್ಮ Lasyagowda. Wellcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಮ್ಮ ಮಮ್ಮಿನ ಮಾತಾಡ್ಸೋಣ ಅಂತ ಬಂದೆ. ನಮ್ಮ ಮಮ್ಮಿ ಫುಲ್ ಕೆಲಸದಲ್ಲಿ ಬ್ಯುಸಿ ಇದ್ದರು. ಮಾತಾಡ್ಸಿದ್ರೆ ಬೈತಾರೆ ಅಂತ ಹೇಳಿ ನಾನು ಕೆಲಸನ ಮಾಡೋಣ ಅಂತ ಒಳಗಡೆ ಬಂದೆ. ನಮ್ಮನೆ ಸ್ಥಿತಿ ನೋಡಿ ನನಗನ್ಸಿದ್ದು ಒಂದೇ, ಆಫೀಸ್ಗೆ ಯಾಕಾದರೂ ರಜೆ ಕೊಟ್ಟರು ಅಂತ. ವಿಧಿಲ್ಲ ಮಾಡಲೇಬೇಕು. ಸೊ ತೊಟ್ಲು ನೋಡೋಣ ಅಂತ ಬಂದೆ, ತೊಟ್ಲು ಬಿದ್ದೋಗ್ಬಿಡೋದ. ಇವತ್ತೇ ಬೀಳ್ಸಿದ್ಯಾ ಅಂತ ಅಜ್ಜಿ ಫುಲ್ ಅದಕ್ಕೂ ರೌಂಡ್ಸ್ ತೊಗೊತಾರೆ ಅಂತೇಳಿ ಒಳಗಡೆ ಬಂದೆ. ರೂಮ್ಗಳೊಳಗಡೆ ಈ ನಮ್ಮನೆ ಸ್ಥಿತಿ ಕಾರಣ ಇವರಿಬ್ಬರೇ. ನಮಗೆಲ್ಲ ವರ್ಕೌಟ್ ಕೊಟ್ಟು ಇವ್ರು ಫುಲ್ ಸ್ಲೀಪಿಂಗ್. ಅಜ್ಜಿನ ಮಾತಾಡ್ಸೋಣ ಅಂತ ಬಂದರೆ ಅಜ್ಜಿ ಈಗ ಬೈಯೋದಾ?
ಸೈಲೆಂಟ್ ಆಡು. ಇನ್ನೇನು ಕೆಮ್ಮೆ ನನ್ನೇನು ನೋಡ್ತಾ ಇಲ್ಲ, ಫೋಟೋ ಎತ್ತಿ ನೀನು.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಒತ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತದೆ ಕಣೆ.
ಸೊ ನನ್ನ ಮಗಳನ್ನ ಮಾತಾಡ್ಸೋಣ ಅಂತ ಬಂದರೆ ನಮ್ಮ ಮಗಳು ಮುಲ್ಸ್ಕೊಂಡಿದ್ಲು. ಎಷ್ಟೇ ಪೂಸಿ ಹೊಡೆದ್ರು ಮಾತಾಡ್ತಿಲ್ಲ. ಸೊ ಸೈಡಿಗೆ ಬಾ ಅಂದರೂ ಬರ್ತಿಲ್ಲ. ಅವಳ ಪಾಡಿಗೆ ಅವಳು ಆಟ ಆಡಲಿ ಅಂತ ಹೇಳಿ ನನ್ನ ಕೆಲಸ ನೋಡೋಣ ಅಂತ ಬಂದೆ. ಏನು ಕೆಲಸ ಅಂದರೆ ರಂಗೋಲಿ ಬಿಡೋದು. ನಾನು ಬಿಟ್ಟಿದ್ದ ರಂಗೋಲಿ ನೋಡಿ ನನಗೆ ನನ್ನ ಮೇಲೆ ಪ್ರೌಡ್ ಫೀಲ್ ಆಯ್ತು. ಯಾಕಂದರೆ ಚುಕ್ಕಿ ಗೊತ್ತಿಲ್ಲ, ಬಿಟ್ಬಿಟ್ಟೆ. ಸೊ ಊರಿಂದ ನನ್ನ ಮಗ ಮತ್ತು ನನ್ನ ಮಮ್ಮಿ, ಲೈಕ್ ನನ್ನ ಸೆಕೆಂಡ್ ಸಿಸ್ಟರ್ ಬಂದರು. ಸೊ ಅವ್ರನ್ನ ಕರ್ಕೊಂಡು ಒಳಗಡೆ ಬಂದರೆ ನಮ್ಮ ಅಜ್ಜಿ ತೊಟ್ಲು ರೆಡಿ ಮಾಡ್ತಾಯಿದ್ರು. ಸೊ ನಮ್ಮ ಅಕ್ಕ ನೋಡಿದ್ರೆ ಊಟ ಮಾಡ್ತಾಯಿದ್ರು. ಸೊ ಅವ್ರ ಪಾಡಿಗೆ ಅವ್ರು ಬ್ಯಾಟಿಂಗ್ ಮಾಡಲಿ ಅಂತ ಹೇಳಿ ಅಪ್ಪನ ಹತ್ರ ಬಂದರೆ ಅಪ್ಪ ವಜ್ರಮುನಿ ಥರ ಲುಕ್ ಕೊಟ್ಬಿಡೋದ. ಸೊ ಯಾಕೆ ಬೇಕು ಬೈತಾರೆ ಅಂತ ಹೇಳಿ ಭಾವನ ಹತ್ರ ಬಂದರೆ ಭಾವ ಫುಲ್ ಸ್ಲೀಪಿಂಗ್. ಹಾಗೆ ಕಿಚನ್ ಕಡೆ ಟರ್ನ್ ಆದೆ. ನನ್ನ ಬೆಸ್ಟ್ ಕುಕ್ಕಿಂಗ್ ಮಾಸ್ಟರ್ ಕುಕ್ ಮಾಡ್ತಾಯಿದ್ರು. ಏನು ಕುಕ್ ಮಾಡ್ತಾಯಿದ್ರು ಅಂತ ಹೇಳಿದರೆ ಚಿಕನ್. ಅವ್ರನ್ನ ಹಾಗೆ ಕಾಲು ಎಳ್ಕೊಂಡು ಮಾತಾಡ್ಸ್ಕೊಂಡು ರೇಗಿಸ್ಕೊಂಡು ಸೊ ಫೈನಲಿ ಈವ್ನಿಂಗ್ ಬಂದೇ ಬಿಡ್ತು. ಈವ್ನಿಂಗ್ ಯಾಕೆ ಬಂತು ಅಂದರೆ ಇಲ್ಲಿ ನೋಡಿ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಲೈಫಲ್ಲಿ ಯಾರ ಹತ್ರನೂ ನಾಮ ಹಾಕಿಸ್ಕೊಳ್ಳೋದು ಬೇಡ ಅಂತ ನಾವೇ ನಮಗೆ ನಾಮ ಹಾಕ್ಕೊಂಡು ನಾನು ನಮ್ಮಕ್ಕ ಪೋಸ್ ಕೊಟ್ವಿ. ಸೊ ಅಷ್ಟರಲ್ಲಿ ನಮ್ಮ ಭಾವನ ಫ್ಯಾಮಿಲಿ ಬಂದೇ ಬಿಟ್ಟರು. ಅವ್ರ ಮಗಳನ್ನ ಮಾತಾಡ್ಸೋದು ಬ್ಯುಸಿಲಿ ಇದ್ದರು. ಸೊ ಅವ್ರ ಪಾಡಿಗೆ ಅವ್ರು ಬ್ಯುಸಿ ಇರಲಿ ಅಂತೇಳಿ ನಮ್ಮ ಭಾವ ಜಾಗ್ಟೆ ಇಟ್ಕೊಂಡಿದ್ರು. ಸೊ ಚೆನ್ನಾಗಿ ಬಡೀತಾರೆ ಅಂತ ನೋಡಿದ್ರೆ ಜಾಗ್ಟೆನೇ ಬಡಿಯೋಕ್ಕೆ ಬರ್ತಾಯಿಲ್ಲ. ಸೊ ಈಗಿನ ಜನ್ರೇಷನ್ ಅವ್ರಿಗೆ ಜಾಗ್ಟೆ ಅಂದ್ರೇ ಅಂತ ಗೊತ್ತಿಲ್ಲ. ಬಟ್ ಆದರೂ ನಮ್ಮ ಭಾವನ ಮೇಲೆ ನನಗೆ ಪ್ರೌಡ್ ಫೀಲ್ ಆಯಿತು. ಯಾಕಂದರೆ ಅವ್ರು ಜಾಗ್ಟೆ ಬಡಿಯೋಕ್ಕೆ ಬರ್ತಿಲ್ಲ, ಆದರೂ ಪ್ರೌಡ್ ಫೀಲ್ ಆಯಿತು.
And father Govinda Govinda.
ಸೊ ಹಾಗೆ ಅಪ್ಪ ಶಂಖ ಓದಿದ್ರು. ಕೊನೆಗೂ ನನ್ನ ಮಗಳಿಗೆ ಹೆಸರಿಡೋ ಕಾರ್ಯಕ್ರಮ ಬಂದೇ ಬಿಡ್ತು. ಏನು ಹೆಸರಿಟ್ರು ಅಂತೀರಾ? ಮುದ್ದು ಲಕ್ಷ್ಮಿ ಅಂತ. ನಿಜ ಹೇಳ್ಬೇಕಂದ್ರೆ ಅವಳು ನಮ್ಮ ಮನೆ ಮುದ್ದು ಲಕ್ಷ್ಮಿನೇ, ಯಾಕಂದರೆ ನಮ್ಮ ಮನೆಗೆ ಫಸ್ಟ್ ಬೇಬಿ ಅವಳು. ಸೊ ಹಾಗೆ ತೊಟ್ಲು ತೂಗೋ ಶಾಸ್ತ್ರ ಬಂದೇ ಬಿಡ್ತು. ಸೊ ನನ್ನ ಮಗಳನ್ನ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಮಾಡಿ ಕೊನೆಗೂ ತೊಟ್ಲಿಗೆ ಹಾಕಿದ್ರು. ಫೈನಲಿ ಬೈಕೊಂಡಿರ್ತಾಳೆ, ನನ್ನನ್ನು ಈ ಥರ ರೌಂಡ್ಸ್ ಹಾಕ್ತಿದ್ದಾರೆ ಅಂತ. ಸೊ ನಮ್ಮ ಕಡೆ ಹೀಗೆ ತೊಟ್ಲು ಶಾಸ್ತ್ರ ಮಾಡೋದು, ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತೇಳಿ ಕಮೆಂಟ್ ಹಾಕಿ. ಸೊ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಹೀಗೆ ಸಪೋರ್ಟ್ ಮಾಡಿ. Thank you so much. ಯಾರ್ಯಾರು ವೀಡಿಯೋನ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿನೂ ಕೂಡ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ವೀಡಿಯೋ ನೋಡೋದು, thank you.